ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ವರ್ಕ್ ಡಿಸೈನ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪಿಂಕ್ ಕಲರ್ ಸ್ಯಾರಿ ಮತ್ತು ಬಾರ್ಡ್ರ್ ಸ್ಯಾರಿ, ಇದು ಪಿಂಕ್ ಕಲರ್ ಬ್ಲೌಸು. ಅದರದಕ್ಕೆ ಬಾರ್ಡ್ರ್ ಇಲ್ಲ, ಪ್ಲೈನ್ ಕೊಟ್ಟಿದ್ದಾರೆ. ಗೋಲ್ಡ್ ಕಲರಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾರೆ ಇದಕ್ಕೆ. ಅದಕ್ಕೆ ನಾನು ಈಗ ಅವರು ವರ್ಕ್ ಮಾಡಿಕೊಡಿ, ಪ್ಲೈನ್ ಇದೆ ಸ್ಯಾರಿ, ಸ್ಯಾರಿ ಸ್ವಲ್ಪ ಗ್ರ್ಯಾಂಡಾಗಿದೆ, ಬ್ಲೌಸ್ ಸ್ವಲ್ಪ ಪ್ಲೈನಾಗಿದೆ, ಅದಕ್ಕೆ ವರ್ಕ್ ಮಾಡಿಕೊಡಿ, ಸ್ಟೋನ್ ಚೈನು ಬಾಲ್ ಚೈನು ಹಾಕ್ಕೊಡಿ ಅಂತ ಕೊಟ್ಟರು ಕಸ್ಟಮರು ನಮಗೆ. ಈ ಕಸ್ಟಮರು ನಮಗೆ ಹಳೆ ಕಸ್ಟಮರ್, ಹೊಸಬ್ರೇನೂ ಅಲ್ಲ. ಒಂದೂವರೆ ವರ್ಷದಿಂದನೂ ನಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸ್ಕೊಳ್ತಾ ಇದ್ದಾರೆ ಇವರು. ಈಗ ನಾನು ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಅವ್ರು ನೋಡಿ ಸರಿ ಮಾಡಿಕೊಡಿ ಒಂದು ನೋಡೋಣ ಅಂತ ಹೇಳಿದರು. ಸರಿ, ಅದಕ್ಕೆ ನಾನು <clears throat> ಮಾಡ್ತಾಯಿದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್ ಪೀಸ್. ಇದು ಮಾಮೂಲಿ ಫ್ರಂಟು ಬ್ಯಾಕು ಸ್ಲೀವ್ ಅವ್ರಿಗೇನು ಬುಟ್ಟಾಸ್ ಬೇಡ, ಲೈನ್ಸ್ ಹಾಕ್ಬಿಡಿ, ಮಾಮೂಲಿ ಸ್ಟೋನ್ ಚೈನು ಬಾಲ್ ಚೈನು ಹಾಕಿ ಅಂತ. ಸರಿ ಅಂದ್ಬಿಟ್ಟು ನಾನು ಇದು pink colour blouse piece mark ಮಾಡ್ಕೊಂಡಿದ್ದೀನಿ ಫ್ರಂಟು ಬ್ಯಾಕು. ನಾನು ಇದಕ್ಕೆ ಕೆಳಗಡೆ ಇದು ಕ್ಯಾನ್ವಾಸ್ ಹಾಕ್ಕೊಂಡು, ವೈಟ್ ಕ್ಯಾನ್ವಾಸ್ ಹಾಕ್ಕೊಂಡು ಅದು ಫ್ರೇಮ್ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಮೊದಲೇ ನಾನು ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ ನಾನು ಒಂದೇ ನಂಬರ್ ಇಟ್ಕೊಂಡು, ಆಮೇಲೆ ತಿರುಗಿ ಎರಡನೇ ನಂಬರ್ ಇಟ್ಕೊಂಡು ಅದರ ಮೇಲೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಸ್ಟಿಚಿಂಗ್ ಹಾಕ್ಕೊಂಡ್ಮೇಲೆ ಪಿಂಕ್ ಕಲರ್ ಥ್ರೆಡ್ ತೊಗೊಂಡು ಪಿಂಕ್ ಕಲರಲ್ಲಿ ಫ್ಲವರ್ ಹಾಕ್ತೀನಿ. ಫ್ಲವರು ಇದು ಲೀಫು 8 ಲೀಫ್ ಬರುತ್ತೆ. ಈ ಕಡೆ 2 ಲೀಫ್ ಬಂದರೆ ಆ ಕಡೆ 2 ಲೀಫ್ ಬರುತ್ತೆ. ಫ್ರೇಮು ನಾವು ಸ್ವಲ್ಪ ತಿರುಗಿಸ್ಕೊಳ್ತಾ ಇರಬೇಕು ಅದು ಫ್ಲವರ್ ಬರಬೇಕಾದ್ರೆ. ನಾವು ಒಂದೇ ಕಡೆ ಇಟ್ಕೊಂಡು ಫ್ಲವರ್ ಮಾಡ್ತೀನಿ ಅಂದರೆ ಅದು ಗುಂಡು ಗುಂಡಾಗಿ ಬರಲ್ಲ ಅದು ಸ್ವಲ್ಪ. ನೋಡಿ, 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ ನಾನು ಮೊದಲೇ ಮಾರ್ಕ್ ಮಾಡ್ಕೊಂಡಿದ್ದೆ. ಈಗ ಅದಕ್ಕೆ ಫ್ಲವರ್ ಹಾಕ್ತಾಯಿದ್ದೀನಿ ನಾನು ಇವಾಗ. ಇವರು ಬ್ಲೌಸುಗಳು ಮಾತ್ರ ನಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸ್ತಾರೆ, ಜಿಗ್ಜಾಗ್ ಮಾಡಿಸ್ಕೊಳ್ತಾರೆ, ಫಾಲೆಲ್ಲ ಇವರೇ ಹಾಕ್ಕೊಳ್ತಾರೆ ಇವರು. ಸುಮಾರು ಆಲ್ಮೋಸ್ಟ್ ಜನ ಈಗ ಹಂಗೆ ಮಾಡ್ತಾ ಇರೋದು, ಫಾಲ್ಸ್ ಎಲ್ಲ ಅವರೇ ಹಾಕ್ಕೊಳ್ತಾರೆ, ಬ್ಲೌಸ್ ಮಾತ್ರ ಸ್ಟಿಚಿಂಗ್ ಮಾಡಿಸ್ಕೊಳ್ತಾರೆ. ಇಲ್ಲಾಂದರೆ hand work simple simple design ಮಾಡಿಸ್ಕೊಂಡು ಸ್ಟಿಚಿಂಗ್ ಮಾಡಿಸ್ಕೊಳ್ತಾರೆ. ಈಗ ಯಾರು ಮಹಿಳೆಯರು ಮನೇಲಿ ಸುಮ್ಮನೆ ಕುತ್ಕೊಳ್ಳಲ್ಲ, ಯೂಟ್ಯೂಬ್ಗಳು ನೋಡಿಕೊಂಡು ಮನೇಲೇ ಕುತ್ಕೊಂಡು ಮಾಡೋವಂಥ ಕೆಲಸಗಳಾದರೆ ಫಸ್ಟು ಅವ್ರವ್ರ ಬಟ್ಟೆಗಳಿಗೆ ಹಾಕ್ಕೊಂಡು ನೋಡ್ತಾರೆ, ಆಮೇಲೆ ಕರೆಕ್ಟಾಗಿ ಬಂದಮೇಲೆ ಬೇರೆ ಕಸ್ಟಮರ್ಗಳಿಗೆ ಹಾಕ್ಕೊಡ್ತಾರೆ. ನಾವು ಅದೇ ಸಹ ಮಾಡೋದು, ಪ್ರತಿಯೊಂದು ಕೆಲಸ ಮಾಡಬೇಕಂದ್ರೂ ಅಷ್ಟೇ. ಅಂದರೆ ಟೈಲರಿಂಗ್ ಕೆಲಸ ಆಗಲಿ, ಕುಚ್ಚು ಹಾಕೋದಾಗಲಿ, ವರ್ಕ್ ಮಾಡೋದಾಗಲಿ, ಹ್ಯಾಂಡ್ ವರ್ಕ್ ಮಾಡೋದಾಗಲಿ, ಯಾವುದಾದ್ರೂ ಫಸ್ಟು ನಮ್ಮ ಬ್ಲೌಸುಗಳಿಗೆ ಮತ್ತು ನಮ್ಮ ಡ್ರೆಸ್ಸುಗಳಿಗೆ ಅಂಥವಕ್ಕೆ ನಾವು ಡಿಸೈನ್ ಮಾಡ್ಕೊಳ್ಬೇಕು. ಆಮೇಲೆ ನಾವು ಬೇರೆಯವ್ರ ಬಟ್ಟೆನ ಇಸ್ಕೊಂಡು ಮಾಡ್ಬೋದು. ಯಾಕಂದರೆ ಫಸ್ಟು ಬ್ಲೌಸುಗಳು ನಾವೇ ಮಾಡಬೇಕು ಅಂದರೆ ಫಿನಿಶಿಂಗ್ ಬರಬೇಕು. ಮತ್ತು ಹಾಳಾದ್ರೂ ನಮ್ಮ ಬಟ್ಟೆನೇ ಅಲ್ವಾ ಹಾಳಾಗೋದು ಅಂದ್ಬಿಟ್ಟು ಹಾಳೇನು ಆಗಲ್ಲ ಅದು. ಅಂದರೆ ಫಸ್ಟ್ ಫಸ್ಟ್ ಮಾಡೋದ್ರಿಂದ ಅದೇನಾಗುತ್ತೆ, ಸ್ವಲ್ಪ ಫಿನಿಶಿಂಗ್ ಬರಲ್ಲ, ಅದಕ್ಕೋಸ್ಕರ ಅಷ್ಟೇ. ಈಗ ನೋಡಿ, ನಾನು ಲೀಫ್ನ ಮೊದಲೆಲ್ಲ ಸ್ಟ್ರೈಟಾಗಿ ಹಾಕ್ಕೊಳ್ತಾಯಿದ್ದೆ, ಇವಾಗ ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ತೀನಿ ಅಷ್ಟೇ. ಇದು ಅಂದರೆ ಈ ಕಡೆ ಒಂದು ಬಂದರೆ ಹೂವು, ಆ ಕಡೆ ಒಂದು ಬರುತ್ತೆ. ಅಂದರೆ ಆ ಕಡೆ ಈ ಕಡೆ ಒಂದೇ ಲೈನ್ಗೆ ಬರಲ್ಲ. ಒಂದು ಈ ಕಡೆ ಬಂದರೆ ಒಂದು ಸ್ವಲ್ಪ ಮೇಲೆ ಬರುತ್ತೆ, ಒಂದು ಲೀಫ್ ಈ ಕಡೆ ಲೀಫು, ಇನ್ನೊಂದು ಲೀಫ್ ಆ ಕಡೆ ಬಂದರೆ ಇನ್ನೊಂದು ಸ್ವಲ್ಪ ಈ ಕಡೆಯಲ್ಲಿ ಬರುತ್ತೆ ಲೀಫ್ ಎಲೆಗಳು, ಚಿಕ್ಕ ಚಿಕ್ಕ ಎಲೆಗಳಿವು. ನಾನೀಗ ಗೋಲ್ಡ್ ಕಲರು ಜರಿ ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ. ಪಿಂಕ್ ಕಲರ್ ಹಾಕಿದ್ನಲ್ವ, ಇವಾಗ ಗೋಲ್ಡ್ ಕಲರು ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇವಾಗ ಅದು ಫ್ಲವರ್ ಹಾಕಿದ್ನಲ್ಲ, ಫ್ಲವರ್ ಮೇಲೇ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಯಾಕಂದರೆ ಫ್ಲವರ್ ಕಾಣಿಸ್ತಾ ಇರಲಿಲ್ಲ, ಅದು ಪಿಂಕ್ ಕಲರೇ ಹಾಕ್ದಂಗೆ ಹಾಕಿರೋದ್ರಿಂದ. ಅದಕ್ಕೆ ಅದ್ರ ಮೇಲೆ ಒಂದೊಂದು ಸ್ಟಿಚಿಂಗ್ ಹಾಕ್ಕೊಂಡು ಆಮೇಲೆ ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತೀನಿ ನೋಡಿ. ಇದು 0ಇಂದ 2ಗೆ ಹೋಗಿ 2ಇಂದ 0ಗೆ ಬರುತ್ತೆ. ಇದು ಮುಂದೆಗಡೆನೂ ಸ್ವಲ್ಪ ಎಂಡಿಂಗು ಸ್ವಲ್ಪ ಚೂಪ್ ಬರುತ್ತೆ. ಇದು ನಾನು ಮೊದಲು ಮಾಡ್ತಾಯಿದ್ದು ಸ್ವಲ್ಪ ರೌಂಡ್ ಬರ್ತಾಯಿತ್ತು, ಇವಾಗ ಇದು ಸ್ವಲ್ಪ ಚೂಪ್ ಬರುತ್ತೆ. ಫ್ಲವರು ಒಂದು 5 ಬಂದಿದೆ ಅನಿಸುತ್ತೆ, 1 2 3 4 5 ಫ್ಲವರ್ ಬಂದಿದೆ. ಇದು ತುಂಬ ಚೆನ್ನಾಗಿದೆ. ಇದು ಏನಂದರೆ ಕಾಂಬಿನೇಷನ್ನು ಗೋಲ್ಡ್ ಕಾಂಬಿನೇಷನ್ನೇ ಇದು. ಇದು ಕಲರ್ ಬೇರೆ ಇಲ್ಲ ಸ್ಯಾರಿಯಲ್ಲೂ, ಪಿಂಕು ಗೋಲ್ಡ್ ಎರಡೇ ಇರೋದು. ನಾನು ಫುಲ್ಲು ಗೋಲ್ಡ್ ಹಾಕಿದ್ರೆ ಚೆನ್ನಾಗಿರಲ್ಲ, ಅದ್ರ ಜೊತೆ ಪಿಂಕ್ ಹಾಕೋಣ ಅಂದ್ಬಿಟ್ಟು ಪಿಂಕನ್ನ ಫ್ಲವರ್ ಮಾಡಿ ಹಾಕ್ತಾಯಿದ್ದೀನಿ. ಡಿಸೈನುಗಳು ಮಾಡ್ತಾ ಇರ್ಬೋದು, ಯಾವ ಬೇಕೋ ಡಿಸೈನ್ಸುಗಳು, ಫ್ಲವರೇ ಹಾಕಬೇಕು ಅಂತ ಏನೂ ಇಲ್ಲ. ಯಾಕಂದರೆ ನಮಗೆ ಕಸ್ಟಮರು ನಿಮ್ಮ ಚಾಯ್ಸು, ನೀವು ಯಾವುದಾದ್ರೂ ಹಾಕಿ ಮಾಡಿ ಅಂತ ಡಿಸೈನ್ನ ಹಾಕ್ಕೊಂಡು ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಸ್ಟೋನ್ ಚೈನು ಬಾಲ್ ಚೈನು ಬೇಕಿತ್ತಂತೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಲಿ ಅಂತ. ಈಗ ಸ್ಟೋನ್ ಚೈನು ಬಾಲ್ ಚೈನು ಹಾಕೋದು ಸ್ವಲ್ಪ ಗ್ರ್ಯಾಂಡಾಗೆ ಕಾಣುತ್ತೆ. ನಾವು ಸಿಂಪಲ್ ಡಿಸೈನು ಅಂತಂದ್ರೂ first stone chain ball chain attach ಮಾಡಿಬಿಟ್ಟು ಆಮೇಲೆ ನಾವು ಯಾವ ಡಿಸೈನ್ ಮಾಡಿದ್ರೂ ಅದು ಗ್ರ್ಯಾಂಡಾಗೆ ಕಾಣುತ್ತೆ. ನಾವು ಸ್ಟೋನ್ ಚೈನು ಬಾಲ್ ಚೈನು ಹಾಕಲಿಲ್ಲ ಅಂದರೆ ಅದು ಸಿಂಪಲ್ಲಾಗೆ ಕಾಣುವಂಥದ್ದು. ಸ್ಟೋನ್ ಚೈನು ಬಾಲ್ ಚೈನು ಹಾಕಿದ್ರೇ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಅಗಲ ಬರುತ್ತೆ ಅದು, 1-1.5 ಇಂಚಷ್ಟು ಅಗಲ ಬರುತ್ತೆ ಡಿಸೈನ್ ಅದು. ಅದರಿಂದ ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ, ಬ್ಯಾಕ್ ಫಿನಿಶ್ ಆಗಿದೆ ಅದು, ಬ್ಯಾಕ್ ಫಿನಿಶ್ ಕಾಣಿಸ್ತಾ ಇದೆ ನಿಮಗೆ.
ಇದು ಹೊಸ್ದಾಗಿ ಕಲಿತಿರೋರು ಆರಾಮಾಗಿ ಮಾಡ್ಬೋದು. ಹೊಸ್ದಾಗಿ ಕಲಿತಿರೋರು ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ಫ್ಲವರ್ಗಳು, ಈ ಲೀಫುಗಳು, ಮತ್ತು ಬಟನ್ ಸ್ಟಿಚ್ಚು, ಲೋಡಿಂಗ್ ಸ್ಟಿಚ್ಚು ಇವನ್ನೆಲ್ಲ ಹೇಳ್ಕೊಡ್ತಾರೆ ಫಸ್ಟು. ಫಸ್ಟು ಯಾರನ್ನೂ ಸಡನ್ನಾಗಿ ವರ್ಕಿಗೆ ಮಾಡಿಸಲ್ಲ. ಈ ಥರ ಚಿಕ್ಕ ಚಿಕ್ಕ ಲೀಫುಗಳು, ಆಮೇಲೆ ಮ್ಯಾಂಗೋ ಲೀಫ್, ಮ್ಯಾಂಗೋದು ಡಿಸೈನು ಈ ಥರ ಎಲ್ಲ ಮಾಡ್ತಾರಲ್ವ, ಅದರಲ್ಲೇ ನಾವು ಡಿಸೈನ್ಗಳು ತುಂಬ ಇದ್ದಾವೆ ಇದರಲ್ಲಿ. ನಾವೇ ಕ್ರಿಯೇಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಹೊಸ್ದಾಗಿ ವರ್ಕ್ ಮಾಡ್ತಿರೋರು ಬೇರೆಯವ್ರದ್ದು ನೋಡಿ ಮಾಡಬಾರ್ದು, ಸ್ವಲ್ಪ ಅವರು ಸ್ವಲ್ಪ ಚೇಂಜಸ್ ಪಡ್ಕೊಳ್ಬೇಕು. ಅಂದರೆ ಮಾಡೋದೆಲ್ಲ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಬೇಕು. ನಾನು ನೋಡಿ ಇದು ಗ್ರೀನ್ ಕಲರ್, ಪಿಂಕ್ ಕಲರು ಫ್ಲವರ್ ಹಾಕಿದ್ದೀನಲ್ಲ, ಫ್ಲವರ್ ಸೆಂಟ್ರಲ್ಲಿ ಏನು ಮಾಡ್ತೀನಿ, ಒಂದೊಂದು ಬಟನ್ಸು ಅಂದರೆ ಸ್ಟೋನ್ ಇಡೋ ಥರ ಜರಿ ಥ್ರೆಡಲ್ಲೇ ಮಾಡ್ತೀನಿ ನಾನು ಇದನ್ನು. ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಸ್ಟೋನ್ ಹಾಕಿ ಅಂಟಿಸ್ದಂಗೆ ಇರುತ್ತೆ ಇದು. ನಾನೇನು ಸ್ಟೋನ್ ಗೀನೇನು ಹಾಕಲ್ಲ ನಾನು. ಗೋಲ್ಡ್ ಕಲರು ಥ್ರೆಡ್ಡಲ್ಲೇ, ಜರಿ ಥ್ರೆಡ್ಡಲ್ಲೇ ಆ ಲೀಫ್ ಫ್ಲವರಿಗೆ ಸೆಂಟ್ರಲ್ಲಿ ಒಂದೊಂದು ಡಾಟ್ ಇಟ್ಬಿಡ್ತೀನಿ ನಾನು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಯಾರೋ ಕಸ್ಟಮರ್ ಬಂದರು ಅನಿಸುತ್ತೆ, ಅವ್ರು ಕೊಡೋಕೆ ಹೋಗಿದ್ದೆ. ಇದು ಆಯ್ತಿದು. ಇವಾಗ ಅದ್ರ ಮೇಲೇ ಒಂದೊಂದು 0 ನಂಬರಲ್ಲಿ ಹಾಕ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಯಾರು ಬೇಕಾದ್ರೂ ಮಾಡ್ಬೋದು ಡಿಸೈನ್. ಈಗ ಹೊಸ್ದಾಗಿ ಕಲಿತಿರೋರು ಏನಂದರೆ ಅವರು ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಒಂದೊಂದು ಅವರು ಇಲ್ಲ ಅವ್ರದ್ದು ಕೆಪಾಸಿಟಿ ಮೇಲೆ. ಇವಾಗ ನಾನು ಒಂದೊಂದು ಅವರು ಒಂದೂವರೆ ಅವರು ಆ ಥರ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ವರ್ಕ್ ಜಾಸ್ತಿ ಇರೋದ್ರಿಂದ ವರ್ಕ್ ಬ್ಲೌಸು ಮಾಡ್ತಾಯಿದ್ದೀನಿ ನಾನು ಇವಾಗ. ಇದು ದಿನ ಬಿಟ್ಟು ದಿನ ಒಂದೊಂದು ಆ ಥರ. ಈ ಸ್ಟೋನ್ ಚೈನು ಬಾಲ್ ಚೈನು ಹಾಕ್ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಹಾಕಬೇಕಿದು. 4.5 ನಂಬರ್ ಇಟ್ಕೊಂಡು ಹಾಕಬೇಕಿದು. ಇದು ಸ್ಟಾರ್ಟಿಂಗಲ್ಲಿ ಹಾಕ್ಬಾರ್ದು, ಸ್ಟಾರ್ಟಿಂಗಲ್ಲಿ ಇಟ್ಕೊಂಡು ಆಮೇಲೆ ಅದು ಹಿಂದೆ ಒಂಚೂರು ಒಂದು ಇಂಚು ಗ್ಯಾಪ್ ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಹಿಂದಕ್ಕೆ ಹೋಗಿ ತಿರ್ಗಾ ಮುಂದಕ್ಕೆ ಬರಬೇಕು. ಆವಾಗ ಅದು ಏನಾಗುತ್ತೆ, ಫುಲ್ಲು ಕವರ್ ಆಗುತ್ತೆ ಅದು. ನೋಡಿ, ನಾನು ಸ್ಟೋನ್ ಚೈನು ಬಾಲ್ ಚೈನು ಮೂರು ಇಟ್ಕೊಂಡು ಮಾಡ್ತಾಯಿದ್ದೀನಿ ಇದನ್ನು. ಇದು ಸ್ವಲ್ಪ ಕ್ಲೀನಾಗಿ ಫ್ಲಾಟಾಗಿ ಎಳ್ಕೊಳ್ಬೇಕಿದು. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಸ್ಟೋನ್ ಚೈನು ಹಂಗಂಗೆ ತಿರ್ಕೊಬಿಡ್ತದೆ ಅದು. ಬಾಲ್ ಚೈನ್ ಇಲ್ಲ, ಬಾಲ್ ಚೈನು ಸುತ್ತಲೂ ಒಂದೇ ಕಡೆ ಒಂದೇ ಥರ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಈ ಸ್ಟೋನ್ ಚೈನ್ ಇದೆಯಲ್ಲ, ನಿಧಾನಕ್ಕೆ ನೋಡ್ಕೊಂಡು ಮಾಡ್ಕೋಬೇಕು. ಅದು ಒಂದು ಏನಾದರೂ ಹಿಂಗೆ ತಿರ್ಕೊಂತು ಅಂದರೆ ಫುಲ್ ಹಂಗೆ ತಿರ್ಕೊಬಿಡ್ತದೆ ಅವು. ಇದು ಹಾಕೋವಾಗ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕಿದು. ಅದೊಂದು ಚೂರು ಏನೋ ಅಲ್ಲಿ ಈ ಸೈಡಿಗೆ ಬಂತು ಅಂದ್ಬಿಟ್ಟು ಥ್ರೆಡ್ ಕಟ್ ಮಾಡ್ತಾಯಿದ್ದೆ ನಾನು ಇವಾಗ. ಇದನ್ನು ಥ್ರೆಡ್ ಕಟ್ ಮಾಡ್ಕೊಂಡು ಅದು ಸ್ಟೋನ್ ಚೈನು ಬಾಲ್ ಚೈನ್ನ ಕ್ಲೀನಾಗಿ ಇಟ್ಕೊಳ್ತಾ ಇದ್ದೆ ನಾನು. ಇದು ನೋಡಿ, ಈ ಥರ ನಾನು ಮಾಡ್ತಾಯಿದ್ದೀನಿ ವರ್ಕು. ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸುಮ್ಮನೆ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಹೊಸ ಹೊಸ ವೀಡಿಯೋಗಳು ಹಾಕ್ತೀನಿ ನಾನು. ಯಾಕಂದರೆ ತೋರಿಸಿ ಡಿಸೈನೇ ತೋರಿಸಲ್ಲ ನಾನು, ಬೇರೆ ಬೇರೆ ಥರ ತೋರಿಸ್ತೀನಿ ನೋಡಿ. Thank you.